ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ನಾನು ನಿಮಗೆ ಹಿಂದಿನ ಎಲ್ಲ ವಿಡಿಯೋಗಳಲ್ಲಿ ಬ್ಲೌಸನ್ನು ಹೇಗೆ ಮಾರ್ಕ್ ಮಾಡೋದು, ಹೇಗೆ ಕಟ್ ಮಾಡೋದು, ಹೇಗೆ ಹೊಲಿಯೋದು, ಲೈನಿಂಗನ್ನು ಹೇಗೆ ಅಟ್ಯಾಚ್ ಮಾಡ್ಬೋದು ಮತ್ತು ಬ್ಲೌಸ್ಗೆ ಏನೇನು ಬೇಕು ಅನ್ನೋದನ್ನು ಎಲ್ಲ ವಿಡಿಯೋಗಳನ್ನು ನಿಮಗೆ ಇಷ್ಟರೊಳಗೆ ಹಾಕಿದ್ದೀನಿ. ಈಗ ನಮಗೆ ಬ್ಲೌಸೆಲ್ಲ ಹೊಲಿದಾಗಿದೆ. ನಾನು ವಿಡಿಯೋಗಳು ಮುಗಿತು, ಇನ್ನು ಒಂದು ವಿಡಿಯೋ ಮಾತ್ರ ಬಾಕಿ ಇದೆ ಅಂತ ನಿಮಗೆ ಹಿಂದಿನ ವಿಡಿಯೋದಲ್ಲಿ ಹೇಳಿದೆ. ಆದರೆ ನನಗೆ ಈಗ ಫ್ಲ್ಯಾಶ್ ಆಯಿತು. ಏನು ಅಂದರೆ ಎಲ್ಲರ ಹತ್ರನೂ ಕೂಡ ಓವರ್ಲಾಕ್ ಮಿಷನ್ ಇರೋದಿಲ್ಲ. ಈಗ ಓವರ್ಲಾಕ್ ಮಿಷನ್ ಇಲ್ಲದೆ ಇದ್ದಾಗ, ನನ್ನ ಹತ್ರ ಈಗ ಓವರ್ಲಾಕ್ ಮಿಷನ್ ಇಲ್ಲ ಅಂತ ಅಂದ್ಕೊಳ್ಳಿ, ಈ ಎಷ್ಟೇ ಇಲ್ಲಿ ಒಂದು ಹೊಲಿಗೆ ಹಾಕಿದ್ರೂ ಕೂಡ ಈ ದಾರಗಳು ಹೀಗೆ ಏಳ್ತಾನೆ ಇರುತ್ತೆ. ಇದನ್ನು ನಾವು ಸಂರಕ್ಷಿಸಬೇಕು, ಇದು ದಾರ ಬಿಟ್ಕೊಬಾರ್ದು ಅಂತ ಆದರೆ ನಾವು ಏನು ಮಾಡಬೇಕು ಅನ್ನೋದನ್ನು ಈಗ ನೋಡೋಣ. ನಾನಿಲ್ಲಿ ಹೊಲಿಗೆಯನ್ನು ಈಗ ಏನು ಹೊಲಿಗೆಯನ್ನು ಒಂದು ಹೊಲಿಗೆ ಮಾತ್ರ ಹಾಕಿಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಹಾಕ್ತೀನಿ. ಹೀಗೆ ಒಳಗಡೆ ಬರೋ ಥರ ನಾವು ಅದಕ್ಕಾಗಿ ನಾವಿಲ್ಲಿ ಎರಡು ಇಂಚನ್ನು ಬಿಟ್ಟಿದ್ದು, ನಾವು ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಡಿ. ಹೀಗೆ ಒಂದು ಅರ್ಧ ಇಂಚು ಅಷ್ಟು ಎರಡು ಕಡೆ ಫೋಲ್ಡ್ ಮಾಡಿ. ನಾವು ಹೊಲಿಯೋಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ ಅನಿಸುತ್ತೆ, ಹಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ಹೊಲಿಯೋದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ನಾವು ಇಲ್ಲಿ ಫಸ್ಟು ಏನು ಮಾಡಬೇಕು, ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು. ಸ್ಟ್ರೈಟ್ ಏನಾದ್ರು ಇಲ್ಲ ಅಂದರೆ ಸ್ಟ್ರೈಟ್ ಮಾಡ್ಕೊಳ್ಳಿ. ಮತ್ತಿಲ್ಲಿ ಎಕ್ಸ್ಟ್ರಾ ಏನಾದ್ರು ದಾರಗಳಿದ್ದರೆ ಅದನ್ನು ಕೂಡ ಕಟ್ ಮಾಡ್ಕೊಳ್ಳಿ. ಆವಾಗ ನಮಗೆ ಹೊಲಿದಿದ್ದು ನೀಟಾಗಿ ಬರುತ್ತೆ. ಇಲ್ಲಿ ಒಂದು ಅರ್ಧ ಇಂಚಿನಷ್ಟು ನಾನು ಒಳಗಡೆ ಫೋಲ್ಡ್ ಮಾಡ್ತಾ ಇದ್ದೀನಿ. ಈ ಕಡೆನೂ ಕೂಡ ಅರ್ಧ ಇಂಚಿನಷ್ಟು ಒಳಗಡೆ ಫೋಲ್ಡ್ ಮಾಡ್ತಾ ಇದ್ದೀನಿ. ಈಗ ನಾವಿಲ್ಲಿ ತುದಿಗೆ ಒಂದು ಹೊಲಿಗೆಯನ್ನು ಹಾಕ್ಕೋಬೇಕು. ಓವರ್ಲಾಕ್ ಮಿಷನ್ ಇದ್ದರೆ ಓವರ್ಲಾಕ್ ಮಾಡ್ಕೊಂಡ್ಬಿಡ್ತೀವಿ. ಓವರ್ಲಾಕ್ ಮಿಷನ್ ಇಲ್ಲ ಅಂತ ಆದರೆ ಈ ರೀತಿ ಮಾಡಿದರೂ ಕೂಡ ನಮ್ಮ ಬ್ಲೌಸ್ ಚೆನ್ನಾಗೆ ಬಾಳಿಕೆ ಬರುತ್ತೆ. ಇಲ್ಲಿ ನೋಡಿ, ನಮಗೆ ಯಾವುದೇ ರೀತಿಯ ಬಟ್ಟೆ ಬಿಡುತ್ತೆ ಅನ್ನೋ ಉಸಾಬರಿ ಇರೋದಿಲ್ಲ. ಇಲ್ಲಿ ನಮಗೆ ನೀಟಾಗಿ ಕಾಣಿಸುತ್ತೆ ಕೂಡ. ನಾವು ಬ್ಲೌಸನ್ನ ಎಲ್ಲರೂ ಇಟ್ಟರೆ, ಯಾರು ತಗೊಂಡು ನೋಡಿದ್ರೆ ಅದು ಕೂಡ ನೀಟಾಗಿ ಕಾಣಿಸುತ್ತೆ.
ಹಾಗೆ ದಾರ ಬಿಡೋದಿಲ್ಲ ಅನ್ನೋದು ನಮಗೂ ಕೂಡ ಖುಷಿ ಕೊಡುತ್ತೆ. ಸಿಂಪಲ್ಲಾಗಿ ಈ ರೀತಿಯಾಗಿ ಮಾಡ್ಕೋಬೋದು. ನಾವು ಲಾಸ್ಟಿಗೆ ಹೀಗೆ ಮಡ್ಚದೆ ಒಂದು ಹೊಲಿಗೆ ಹಾಕ್ಕೊಂಡ್ರೂ ಕೂಡ ನಮಗೆ ದಾರ ಬಿಡೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಳ್ಳಿ, ನಿಮ್ಮ ಬ್ಲೌಸನ್ನು ನೀವು ರಕ್ಷಣೆ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜ್ ಅವನಿ ಡಿಸೈನ್ಸನ್ನು ಕೂಡ ಲೈಕ್ ಮಾಡೋಕ್ಕೆ ಮರಿಬೇಡಿ. Thank you, bye bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.